ಫ್ರೆಂಡ್ಸ, ನಾವೀಗ ಡಿಮಾರ್ಟಿಂದ ಏನೇನು ಸಾಮಾನು ತಂದೀವಂತ ನೋಡ್ರಿ. ಒಂದು 3 ತಿಂಗಳ ಹಿಂದೆ ನಾವು ಎಷ್ಟು ಸಾಮಾನು ತಂದಿದ್ದೇವೆ, ಅದ್ರಾಗ ಒಂದು ಸ್ವಲ್ಪ ಉಳ್ದವ್ರಿ. ಏನೇನು ಖಾಲಿಯಾಗಿತ್ತು ಅಷ್ಟೇ ತಂದೀನಿ ನೋಡ್ರಿ ನಾನು. ಇದು ನಮ್ಮ ಮನೆಯವ್ರ ಫೇವ್ರೇಟ್ ಬಿಸ್ಕಿಟ್ ರೀ. ಇದು ನಮ್ಮ ಮನೆಯವ್ರ ಫೇವ್ರೇಟ್ ಬಿಸ್ಕಿಟ್ ರೀ. ಇದು ನನಗೆ ಬೇಕಾಗಿರೋ ಬಿಸ್ಕಿಟ್ ತಂದೆ ನೋಡ್ರಿ. ಹರ್ಕೊಂಡು ತಿಂದೀನಿ ರೀ ಇವತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಹಾಗಾಗಿ ಇವತ್ತು ಮಾಡ್ಲತ್ತೀನಿ ನೋಡ್ರಿ. ಇದು ನಂಗೆ ಭಾಳ ಇಷ್ಟ ರೀ. ನಾನು ಇದೊಂದು ತೊಗೊಂಡೆ ನೋಡ್ರಿ. ಚಾ ಜೊತೆ ಇಲ್ಲಿ ತಂದ್ಕೊಂಬ ಬದ್ಲಿ ಸುಮ್ಮನೆ ಅಲ್ಲೇ ತಂದ್ಕೊಂಡ್ರೆ ಆಯ್ತಂತ ಒಂದೇ ಕಡೆಗೆ ತಂದ್ಕೊಂಡೀವಿ ನೋಡ್ರಿ. ಇದು ನೋಡ್ಬೋದು ರೀ ನೀವು, ಮಿಲ್ಕ್ ಪೌಡರ್ ರೀ. ದಿನ 10 ರೂಪಾಯಿ ಹಾಲು ಥರ ಬದ್ಲಿ ಈ ರೀತಿ ಹಾಲಿನ ಪೌಡರ್ ತಂದ್ಕೊಂಡ್ರೆ ಇದಾಗತ್ತೆ ನೋಡ್ರಿ. ಹಾಗಾಗಿ ಅದೊಂದು ಹಾಲಿನ ಪ್ಯಾಕೆಟ್ ತಂದೀವಿ, ಡಬ್ಬ್ಯಾಗ ಹಾಕಿಟ್ಟೀನಿ ರೀ ಅದು. ಮತ್ತು ಇಲ್ಲಿ ನೋಡ್ರಿ, ಇವು ಸ್ನ್ಯಾಕ್ಸ್ ರೀ. ಸಂಜೆ ಟೈಮಲ್ಲಿ ಬಂದಾಗ ಇಲ್ಲಾಂದ್ರೆ ಖಾಲಿ ಕುಂತಾಗ ಏನಾರ ತಿನ್ಬೇಕು ಅನ್ನಿಸ್ತದ. ಹಾಗಾಗಿ ಇವೆರಡು ಸ್ನ್ಯಾಕ್ಸ್ ಪ್ಯಾಕೆಟ್ ರೀ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ. ಹಾಗಾಗಿ ಇವೆರಡು ತೊಗೊಂಡೀವಿ ನೋಡ್ರಿ. ಮತ್ತು ಇಲ್ಲಿ ನೋಡ್ರಿ ಸೋಯಾಬೀನ್ ರೀ. ಮತ್ತು ಇದು ನಮ್ಮ ಮನೆಯವರು ಇದು ದಾಡಿ ಮಾಡ್ಕೊಳಕ್ಕೆ ತೊಗೊಂಡಾರ್ರಿ. ಮತ್ತು ಈ ಕಡೆ ಇವು ದೊಡ್ಡ ಸೋಯಾಬೀನ್ ರೀ. ಸೋಯಾಬೀನ್ ಭಾಳ ಚಲೋ ಇರ್ತಾವೆ ನೋಡ್ರಿ. ಊರ ಕಡೆ ಹೆಂಗೆ ಸಿಗ್ತಾವೆ ರೀ, ಕುದಿಸ್ತಾರ ಮೆತ್ತಗಾಗ್ಬಿಡ್ತಾವೆ. ಇವು ಹಂಗಿಲ್ಲ ನೋಡ್ರಿ, ಚಿಕನ್ ಥರ ರಬ್ಬರ್ಪ್ಲೆ ಹಿಂಗೆ ಇರ್ತಾವೆ ನೋಡ್ರಿ. ಟೇಸ್ಟ್ ಅಂತೂ ಭಾರಿ ಇರ್ತಾವೆ ರೀ ಪಲ್ಯ ಮಾಡಿದ್ರೆ, ನಂಗಂತೂ ಭಾಳ ಇಷ್ಟ ರೀ. ಇಲ್ಲಿ ನೋಡ್ಬೋದು ರೀ, ಒಂದು 3 ಕಿಲೋ ಎಣ್ಣೆ ತೊಗೊಂಬಂದೀವಿ ರೀ. ಒಂದು 3 ಪ್ಯಾಕೆಟ್ ಎಣ್ಣೆ ತೊಗೊಂಬಂದೀವಿ ನೋಡ್ರಿ. ನೋಡ್ಬೋದು ರೀ, 3 ಕಿಲೋ ಎಣ್ಣೆ ತೊಗೊಂಬಂದೀವಿ ರೀ. ಮತ್ತು ಇಲ್ಲಿ ಒಂದು ಚಾಪತ್ತಿ ಇದು ರೀ ಡಬ್ಬ ರೀ. ಇದ್ರ ರೇಟ್ ಬಂದು 140 ರೂಪಾಯಿ ರೀ. 56 ರೂಪಾಯಿ ಡಿಸ್ಕೌಂಟ್ ಆದ ನೋಡ್ರಿ. ಮತ್ತು ಇಲ್ಲಿ ಬ್ರಷ್ ರೀ, 2 ಫ್ರೀ ಬಂದವ್ರಿ ಒಂದು ತೊಗೊಂಡ್ರೆ. ಮತ್ತು ಇಲ್ಲಿ ಬಾಟಲ್ ತೊಗೊಂಬಂದೀನಿ ರೀ, ಸ್ಟೀಲ್ ಬಾಟಲು. ನಂಗೆ ಬೇಕು ಕಂಪ್ನಿಲಂತ ತೊಗೊಂಬಂದೆ ನೋಡ್ರಿ. ಬರೀ ಉದ್ದಕ್ಕೆ ಇದ್ದೀವಿ ರೀ ಫ್ರೆಂಡ್ಸ, ಹಿಂಗೆ ಇದ್ರ ಥರ ಇದ್ದಿದ್ದಿಲ್ಲ ರೀ. ಅಂದ್ರೆ ಉದ್ದಕ್ಕೆ ಹಿಂಗೆ ಜಾಸ್ತಿ ಉದ್ದಾದ್ರೆ ಬ್ಯಾಗ್ನಾಗ ಹಿಡಿತದ ಇಲ್ಲ ಗೊತ್ತಿಲ್ಲ. ಆದ್ರೆ ಬುಡ್ ಇದ್ದರೂ ಒಂಥರ ಇದು ಇದ್ದಿದ್ದಿರ್ಬೇಕಿತ್ತು ರೀ. ಆದ್ರೆ ಇದು ಭಾಳ ಉದ್ದಕ್ಕೆ ಆಗ್ತದೆ ರೀ, ನನಗೆ ಬ್ಯಾಗಿನಾಗ ಹಿಡಿತದ ಇಲ್ಲ ಗೊತ್ತಿಲ್ಲ, ಆದರೂ ತಂದೀನಿ ರೀ. ಮತ್ತು ಇಲ್ಲಿ ಒಂದು 3 ಚಾಕ್ಲೇಟ್ ತೊಗೊಂಡಿದ್ದೀವಿ. 2 ಅಲ್ಲೇ ತಿಂದೀವಿ ರೀ, ಒಂದು ಮನೆಗೆ ಬಂದು ಒಂದು ಡಿಮಾರ್ಟಾಗೆ ತಿಂದೀವಿ. ಮತ್ತು ಇದೊಂದು ಬ್ಯಾಗಿನಾಗೆ ಉಳ್ದದ ನೋಡ್ರಿ. ಈ ಕಡೆ ಇದು ಕಡ್ಲೆ ಹಿಟ್ಟು ರೀ ಫ್ರೆಂಡ್ಸ, ನಮ್ಮ ಅಕ್ಕ ಕೊಟ್ಟು ಕಳ್ಸಿಳ್ರಿ, ಇಲ್ಲಿ ತನಕ ಐತ್ರಿ. ಡಿಸೆಂಬರಲ್ಲಿ ತಂದಿದ್ದು ಇಲ್ಲಿ ತನಕ ಆಗೈತೆ ನೋಡ್ರಿ ಕಡ್ಲೆ ಹಿಟ್ಟು. ಮತ್ತಿಲ್ಲಿ ಸಂತೂರ್ ಸಾಬೂನು ರೀ. ನಾವು ಇವೇ ಸಾಬೂನು ಹಚ್ತೀವಿ ನೋಡ್ರಿ. ಏನಿಲ್ಲ ಅಂತಂದ್ರೆ ಒಂದು 5-6 ವರ್ಷ ಆಯ್ತು ರೀ ಸಂತೂರ್ ಸಾಬೂನು ಅದೇ ಹಚ್ತೀವಿ, ಅದೇ ಯೂಸ್ ಮಾಡ್ತೀವಿ ರೀ. ಅರ್ಶಿಣ ಪ್ಯಾಕೆಟ್ ರೀ, ಹೋದ ಸರಿ ತಂದಿದ್ದಿಲ್ಲ ರೀ, ಈಗ ತಂದ್ಕೊಂಡೀವಿ ನೋಡ್ರಿ. ಇಲ್ಲೇ ದುಕಾನ್ದಾಗ ತಂದಿದ್ದು ಅದೇ ಆಗಿತ್ತು ರೀ. ಇದು ಜೋಳದ ಹಿಟ್ಟು ಅಂತ ನೋಡ್ರಿ. ಜೋಳದ ಹಿಟ್ಟು ಸಿಗ್ತದಂತ ನಂಗೆ ಗೊತ್ತೇ ಇರಲಿಲ್ಲ ರೀ ಡಿಮಾರ್ಟ್ನಾಗ. ಹೋದ ಸರಿ ಹೋಗಿದ್ದಾದ್ರೆ ಅಷ್ಟೊಂದು ನಾನು ನೋಡಿರಲಿಲ್ಲ. ಹಾಗಾಗ್ಬಿಟ್ಟು ಇವತ್ತು ಹೋದಾಗ ಮೊನ್ನೆ ತಂದೀವಿ ನೋಡ್ರಿ.
ಇಷ್ಟು ಅರ್ಧ ಅರ್ಧ ಕಿಲೋ ಅವ್ರಿ. 2 ಕಿಲೋ, 1 ಕಿಲೋ ತಂದೀವಿ ರೀ. ಎರಡು ಪ್ಯಾಕೆಟು ಅರ್ಧ ಅರ್ಧ ಕಿಲೋದು 1 ಕಿಲೋ ತಂದೀವಿ ನೋಡಿರಿ. ಮತ್ತು ಈ ಕಡೆ ಶೇಂಗಾ ಬೀಜ ರೀ, ಶೇಂಗಾ ಬೀಜ 1 ಕಿಲೋ ರೀ. ಆಯ್ತು ರೀ, ಈಗ ಒಂದು 2-3 ತಿಂಗಳು ಸಂತಿನೇ ಏನು ಮಾಡಂಗಿಲ್ಲ ರೀ. ಇದೇ ಆಗ್ತದೆ ರೀ. ಒಂದು ಸರಿ ತುಂಬ್ಕೊಂಡ್ರೆ ಆಯ್ತು ನೋಡಿರಿ. ಇದು ಶಾವಿಗೆ ಪಾಯಸ ರೀ. ಬರೀ ನಾವು ಬಿಸಿ ನೀರಾಗ ಮಾಡಿಕೊಂಡು ಕುಡಿಬೋದು ನೋಡಿರಿ. ಹಾಲು ಮತ್ತು ಇಲಚ್ಚಿ ಪೌಡರು ಎಲ್ಲ ಮಿಕ್ಸ್ ಇರ್ತದೆ ರೀ ಇದ್ರಾಗ. ದ್ರಾಕ್ಷಿ ಮತ್ತು ಗೋಡಂಬಿ, ಕಾಜು ಎಲ್ಲ ಮಿಕ್ಸ್ ಇರ್ತದೆ ರೀ ಇದ್ರಾಗ. ಖಾಲಿ ನಾವು ಬಿಸಿ ನೀರಾಗ ಹಾಕ್ಕೊಂಡು ಕುಡಿಬೋದು ನೋಡಿರಿ. ಇಲ್ಲೇ ನೋಡಿರಿ, ಇವು ಸಾಬೂನು ತಂದೀನಿ ರೀ ನಾನು. ಹೋದ ಸರಿ ನಾನು ಇವೇ ತೊಗೊಲತ್ತಿದ್ದೆ, ನಮ್ಮ ಮನೆಯವ್ರು ಅವು ಬ್ಯಾಡ ಅಂತ ಅವು ನೀಲಿ ಕಲರ್ದಾಗ ತೊಗೊಂಬಂದಿರಿ. ಅವು ಪೂರ್ತಿ ಮೆತ್ತಗೆ ಮೆತ್ತಗಾತದ ರೀ. ಜಲ್ದಿನೇ ಒಂದು 4 ದಿನನೂ ಹೋಗಲ್ಲ ಸಾಬೂನು, ಅಷ್ಟು ಮೆತ್ತಗಾಗ್ಬಿಡ್ತದೆ. ಹಾಗಾಗ್ಬಿಟ್ಟು ಈ ಸರಿ ಇವು ತಂದೀನಿ ನೋಡಿರಿ. ಇಲ್ಲಿ ಮತ್ತು ಒಂದು ಅರ್ಧ ಕಿಲೋ ಅಕ್ಕಿ ಹಿಟ್ಟು ರೀ. ಅಕ್ಕಿ ಹಿಟ್ಟು ತಂದೆ ನೋಡಿರಿ. ಗೋಧಿ ಹಿಟ್ಟು ಚಪಾತಿ ತಿಂದು ತಿಂದು ಸಾಕಾಗಿ ಹೋಗ್ಯದ್ರಿ. ಮತ್ತು ಅದು ಹೀಟ್ನು ಬೇರೆ, ನಾವು ಕೆಲಸನೂ ನಮ್ದು ಹೀಟು, ಮತ್ತು ಇದೂ ಇದು ರೀ. ಹಾಗಾಗ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಜೋಳದ ಹಿಟ್ಟು ತಂದೆ ನೋಡಿರಿ. ಯಾವಾಗಾರ ಮನ್ಸು ಬಂದಾಗ ಮಾಡ್ಕೊಂಡು ತಿನ್ಬೇಕಂತ. ಚಪಾತಿನೇ ತಿಂದು ಬೇಸರ ಆಗಿರ್ತದೆ ರೀ. ಈ ಕಡೆ ರೀ 1-2 ಕೆಜಿ ಸಕ್ಕರೆ ಐತ್ರಿ. ಮತ್ತು ಹೋಗೋದಾಗಲ್ಲಂತ ನಮ್ಮ ಮನೆಯವರು ಸಕ್ಕರೆ ತಂದಾರ. 3 ಕಿಲೋ ಇದ್ದಿರ್ಬೇಕು ರೀ ಇದು. 2 ಕಿಲೋ ತೊಗೊ ಅಂತಂದೀನಿ, 3 ಕಿಲೋ ತೊಗೊಂಬಂದಾರ ನೋಡಿರಿ ಸಕ್ಕರೆ. ನೋಡ್ಬೋದು ರೀ, ಡಿಮಾರ್ಟ್ಲಿಂದ ನಾವು ಇಷ್ಟೊಂದು ಐಟಮ್ಸ್ ತಂದೀವಿ ನೋಡಿರಿ ಫ್ರೆಂಡ್ಸ. ಇಷ್ಟೊಂದು ತರಕ ಎಷ್ಟು 2564 ರೂಪಾಯಿನೋ ಏನೋ ಹೋಗ್ಯಾವ ನೋಡಿರಿ ಇಷ್ಟೇ ಸಾಮಾನಿಗೆ. ಇಷ್ಟು ಅಂದರೂ ಡಿಮಾರ್ಟ್ನಾಗ ಒಂದು ಸ್ವಲ್ಪ ಸಸ್ತಾನೇ ಸಿಗ್ತಾವೆ ರೀ. ಯಾಕಂತಂದ್ರೆ 6 ರೂಪಾಯಿ, 7 ರೂಪಾಯಿ, 10 ರೂಪಾಯಿ ಸ್ವಲ್ಪ ಕಡಿಮೆನೇ ಇರ್ತಾವೆ ರೀ. ಇಲ್ಲಿ ನಾವು ಅಂಗಡ್ಯಾಗ ತೊಗೋಬೇಕಂತಂದ್ರೆ 10 ರೂಪಾಯಿ, 5 ರೂಪಾಯಿ ಜಾಸ್ತಿನೇ ಹಚ್ತಾರೆ ರೀ. ಹಾಗಾಗ್ಬಿಟ್ಟು ಡಿಮಾರ್ಟ್ನಾಗೆ ಒಂದೇ ಸರಿ ತೊಗೊಂಬಂದೀನಿ ನೋಡಿರಿ. ಏನೇನಾಗಿತ್ತು ಅಷ್ಟೇ ತಂದೀನಿ ರೀ. ಇನ್ನು ಮುಂದೆ 3-4 ತಿಂಗಳು ಏನೂ ಸಂತಿನೇ ಮಾಡೋದಿಲ್ಲ ರೀ. ಬರೀ ತರಕಾರಿ, ಅದೇ ತರಕಾರಿನೂ ಜಾಸ್ತಿ ತಿನ್ನಂಗಿಲ್ಲ ರೀ. ಅದು ಇದು ಕಾಳು ತರ್ತೀವಲ್ಲ, ಅದರದ್ದೇ ಪಲ್ಯ ಮಾಡೋದು ನೋಡಿರಿ ಫ್ರೆಂಡ್ಸ. ಹೋದ ಆಚೆ ತಿಂಗಳು ತಂದಿದ್ದು ಇನ್ನೂ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಆದ್ರಿ. ಇವೆಲ್ಲ ಸ್ವಲ್ಪ ಸ್ವಲ್ಪ ಅಂದ್ರೆ ಪ್ಯಾಕೆಟ್ ಹರ್ದಿವಿ ಅವ್ರಿ. ಬಾಕ್ಸ್ ಇಲ್ದಕ್ಕೆ ನಾವು ಇದ್ರಾಗೆ ಹಾಗೆ ಇಟ್ಟು ನೋಡಿರಿ. ಇಷ್ಟು ಸಂತಿ ಮಾಡ್ಕೊಂಬಂದೀವಿ ನೋಡಿರಿ ಫ್ರೆಂಡ್ಸ. ಇಷ್ಟು ಸಂತಿಗೆ ಅಷ್ಟು ಹೋಗ್ಯದ ನೋಡಿರಿ. ನೋಡ್ಲಕ್ಕ ಇಷ್ಟೇ ಕಾಣ್ತದ್ರಿ, ರೊಕ್ಕ ನೋಡಿದ್ರೆ ಅಷ್ಟು ರೀ. ಆದರೂ ಮೇನ್ ಮೇನ್ ಏನು ಬೇಕೋ ಅಷ್ಟೇ ತಂದೀವಿ, ಫಾಲ್ತಕ್ಕೆ ಏನೂ ತೊಗೊಂಬಂದಿಲ್ಲ ರೀ ನಾನು. ತಿನ್ನಕ್ಕೆ ಸ್ನ್ಯಾಕ್ಸ್ ಯಾವಾಗಾರ ಆತವಂತ ಅಷ್ಟು ತಂದುಕೊಂಡೆ ನೋಡಿರಿ. ಅದಕ್ಕೆ ಬಿಟ್ರೆ ಮತ್ತೇನೂ ತಂದಿಲ್ಲ ರೀ. ನಮ್ಮ ಮನೆಯವರು ತಿನ್ನಕ್ಕೆ ಏನದ, ತಿನ್ನಕ್ಕೆ ಏನದ ಅಂತ ಕೇಳ್ತಾರೆ ರೀ. ಹಾಗಾಗ್ಬಿಟ್ಟು ಅವೆರಡು ಇರಲಿ ಅಂತ ತಂದೀನಿ ರೀ. ಆ ಕಡೆ ಅವು ಬಿಸ್ಕಿಟ್ ತೊಗೋತೀನಂದರು. ಹಾಗೆ ನಂಗೆ ಅದೊಂದು ತೊಗೊಂಡ್ರು, ನಂಗೆ ಅದೇ ಇಷ್ಟ ಅಂತ ಗೊತ್ತು, ಹಾಗಾಗಿ ಅದೊಂದು ತೊಗೊಂಡ್ರು ರೀ. ಇಷ್ಟು ಡಿಮಾರ್ಟ್ ಸಂತೆ ನೋಡಿರಿ ಫ್ರೆಂಡ್ಸ.
ಅಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದೀನಿ ರೀ. ಜಾಸ್ತಿ ಮಾಡಿಲ್ಲ ರೀ, ಯಾಕಂತಂದ್ರೆ ನಾ ಟೈಮು ಇರಲಿಲ್ಲ. ನಮ್ಮ ಮನೆಯವ್ರಿಗೂ ಟೈಮ್ ಇರಲ್ಲ, ನನಗೂ ಟೈಮ್ ಇರಲ್ಲ. ಹೋಗ್ಬೇಕಂದ್ರೆ ನಂಗೆ ಸಂಡೇ ಇರ್ತದೆ, ಆದ್ರೆ ಅವ್ರಿಗೆ ಇರಂಗಿಲ್ಲ, ಅವರು ಡೈಲಿ ಹೋಗ್ತಾರೆ. ಬಾಯ್ ಫ್ರೆಂಡ್ಸ.